ಗೆಳೆಯರೇ, ಇವತ್ತು ನಾವು ಜಿಯೋ ಹಾಟ್ಸ್ಟಾರ್ ಆ್ಯಪ್ನಲ್ಲಿ ಅಕೌಂಟನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಮತ್ತು ಸಬ್ಸ್ಕ್ರಿಪ್ಷನ್ ಪ್ಲ್ಯಾನನ್ನು ಯಾವ ರೀತಿ ನಾವು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಹೇಳ್ತೀನಿ. ಮೊದಲು ಜಿಯೋ ಹಾಟ್ಸ್ಟಾರ್ ಆ್ಯಪ್ನ ಪ್ಲೇಸ್ಟೋರ್ನಿಂದ ಈ ರೀತಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಓಪನ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡ ನಂತರದಲ್ಲಿ ಇಲ್ಲಿ ಕೆಳಗಡೆ ಮೊಟ್ಟ ಮೊದಲು ಏನೇನು ಡೀಟೇಲ್ಸ್ ಕೇಳ್ತಾ ಇದೆ ಅಂತ ನೋಡೋಣ. ಆ್ಯಪ್ ಲ್ಯಾಂಗ್ವೇಜ್ ಕ್ರಿಯೇಟ್ ಅಂತ ಬರ್ತಾ ಇದೆ. ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಮೊದಲು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾವು ಕನ್ನಡ ಯಾವ ಒಂದು ನಾವು ಭಾಷೆಯಲ್ಲಿ ಯೂಸ್ ಮಾಡೋದಕ್ಕೆ ಇಷ್ಟಪಡ್ತೀವಿ, ಕನ್ನಡ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ನಾನು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ತೀನಿ. ನಂತರದಲ್ಲಿ ಇಲ್ಲಿ ಕೆಳಗಡೆ ಮೈ ಸ್ಪೇಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಯಾಕೆಂದರೆ ಮೊದಲು ನಾವು ಇದರ ಒಂದು ಪ್ಲ್ಯಾನನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಇದು ನಮಗೆ ಕಂಟಿನ್ಯೂಸ್ ಆಗಿ ನೋಡೋದಕ್ಕೆ ಕೊಡೋದಿಲ್ಲ. ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಮೊದಲು ಸೈನ್ ಇನ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಸೈನ್ ಇನ್ ಅಂತ ಕ್ಲಿಕ್ ಮಾಡಿಕೊಂಡು ನಮ್ಮ ಫೋನ್ ನಂಬರ್ನೆಲ್ಲ ಹಾಕಿ ನಾವು ಮೊದಲು ಸೈನ್ ಇನ್ ಮಾಡ್ಕೋಬೇಕು ಅಥವಾ ಲಾಗಿನ್ ಮಾಡ್ಕೋಬೇಕು. ಇಲ್ಲಿ ಫೋನ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಈ ರೀತಿ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. OTP ಬರುತ್ತೆ. OTP ಆಟೋಮೆಟಿಕ್ಕಾಗಿ ವೆರಿಫೈ ಆಗಿದೆ. ನಂತರದಲ್ಲಿ ಇಲ್ಲಿ ಮತ್ತೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ಒಂದು ಅಕೌಂಟನ್ನು ಇಲ್ಲಿ ನಾವು ಲಾಗಿನ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಮತ್ತೇನಾದರೂ ಡೀಟೇಲ್ಸ್ನ ನೀವು ಕೇಳಿದರೆ ಇಲ್ಲಿ ಎಂಟರ್ ಮಾಡ್ತಾ ಹೋಗಿ. ನಿಮ್ಮ ಹೆಸರು ಕೇಳ್ತಾ ಇದೆ. ಹೆಚ್ಚು ಜಾಸ್ತಿ ಏನು ಡೀಟೇಲ್ಸ್ ಕೇಳೋದಿಲ್ಲ ಸ್ನೇಹಿತರೆ. ಹೆಸರು ನಂತರದಲ್ಲಿ ಏಜ್ ಮಾತ್ರ ಕೇಳ್ತಾ ಇದೆ, ಮತ್ತೇನೂ ಇಲ್ಲ. ನಂತರದಲ್ಲಿ ಇಲ್ಲಿ ಮೇಲ್ ಅಥವಾ ಫಿಮೇಲ್ನ ಕೇಳ್ತಾ ಇದೆ. ಅದನ್ನು ಹಾಕಿಬಿಟ್ಟು ನಾವು ಇಲ್ಲಿ ಕಂಟಿನ್ಯೂ ಟು ಪ್ರೊಫೈಲ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಈ ರೀತಿ ಬರುತ್ತೆ ಸ್ನೇಹಿತರೆ. ನಾವಿನ್ನೂ ಪ್ಲ್ಯಾನನ್ನು ಇನ್ನೂ ಆ್ಯಕ್ಟಿವೇಟ್ ಮಾಡ್ಕೊಂಡಿಲ್ಲ. ಇಲ್ಲಿ ಮೇಲ್ಗಡೆ ಅಪ್ಗ್ರೇಡ್ ಅನ್ನುವಂಥ ಆಪ್ಷನ್ ಇದೆ ಸ್ನೇಹಿತರೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಹಲವಾರು ರೀತಿ ಪ್ಲ್ಯಾನ್ ಬರ್ತಾ ಇದೆ. ಇಲ್ಲಿ ₹1 ಒಂದು ಪೇಮೆಂಟ್ ಮಾಡಿಬಿಟ್ಟು ಮೊದಲು ಫ್ರೀ ಟ್ರಯಲ್ನ ಆ್ಯಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ಕೇವಲ ₹1 ಪೇಮೆಂಟ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಲವು ದಿನಗಳ ನಂತರದಲ್ಲಿ ಇಲ್ಲಿ ಎಷ್ಟು ದಿನ ಅಂತ ಹೇಳ್ತಾರೆ, ಅಷ್ಟು ದಿನದ ನಂತರದಲ್ಲಿ ಆ ಅಮೌಂಟ್ ಒಂದು ಕಟ್ ಆಗುತ್ತೆ. ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಂಡು ಪ್ಲ್ಯಾನನ್ನು ಸೆಲೆಕ್ಟ್ ಮಾಡಿಬಿಟ್ಟು ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಾವು ಪೇಮೆಂಟ್ ಮಾಡಬೇಕಾಗುತ್ತೆ. ಇಲ್ಲಿ ATM card, debit card, credit card ಯಾವುದೇ ವಿಧಾನದಲ್ಲಿ ಪೇಮೆಂಟ್ ಮಾಡಬಹುದು. ಇಲ್ಲಿ UPI ID ಮೂಲಕನೂ ಪೇಮೆಂಟ್ ಮಾಡಬಹುದು. ನಮ್ಮ ಫೋನ್ಪೇನಲ್ಲಿ ಇರುವಂಥ UPI ID ತಗೊಂಡು ಇಲ್ಲಿ ಎಂಟರ್ ಮಾಡಬೇಕು. ಫೋನ್ಪೇ ಅಥವಾ ಗೂಗಲ್ ಪೇನಲ್ಲಿ ಇರುವಂಥ UPI ಐಡಿನ ತಗೊಂಡು ಎಂಟರ್ ಮಾಡಿದ ನಂತರದಲ್ಲಿ ವೆರಿಫೈ ಆ್ಯಂಡ್ ಪೇ RS1 ಅಂತ ಬರ್ತಾ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಮ್ಮ ಫೋನ್ಪೇ ಆ್ಯಪ್ಗೆ ಒಂದು ಪೇಮೆಂಟ್ ರಿಕ್ವೆಸ್ಟ್ ಹೋಗಿರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಪೇಮೆಂಟನ್ನು ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, 5 ನಿಮಿಷದ ಒಳಗಡೆ ನಿಮ್ಮ ಪೇಮೆಂಟ್ ಅನ್ನೋದು ಕಂಪ್ಲೀಟ್ ಮಾಡಬೇಕು. ಟೈಮಿಂಗ್ ಬರ್ತಾ ಇದೆ. ಅಂದರೆ ಇಲ್ಲಿ ಮೇಲ್ಗಡೆ ನೋಡ್ಬೋದು, ಇಲ್ಲಿ ಒಂದು ರಿಕ್ವೆಸ್ಟ್ ಬಂದಿದೆ, "You have received auto pay request" ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ಒಂದು ರಿಕ್ವೆಸ್ಟನ್ನು ಅಪ್ರೂವಲ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ UPI pin ಎಲ್ಲ ಕೇಳುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಹಾಕಿಬಿಟ್ಟು ನೀವು ಈ ರೀತಿ ನೋಡ್ಬೋದು, ಪೆಂಡಿಂಗ್ ಅಂತ ಇಲ್ಲಿ ಒಂದು ನೋಟಿಫಿಕೇಶನ್ ಬರ್ತಾ ಇದೆ. ಇಲ್ಲಿ ಪೇ ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ಇಲ್ಲಿ ಸೆಟ್ ಆಟೋ ಪೇ ಅಂತ ಕ್ಲಿಕ್ ಮಾಡಿ ಈ ಒಂದು ಪೇಮೆಂಟನ್ನು ನೀವು ಮೊದಲು ಅಪ್ರೂವಲ್ ಮಾಡಬೇಕು.
ಸೆಟ್ ಆಟೋ ಪೇ ಅಂತ ಕ್ಲಿಕ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ UPI ಪಿನ್ನನ್ನು ಹಾಕಬೇಕಾಗುತ್ತೆ. ಆರು ಅಂಕೆಗಳ ಅಥವಾ ನಾಲ್ಕು ಅಂಕೆಗಳ UPI ಪಿನ್ನನ್ನು ಹಾಕಿಬಿಟ್ಟು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ "Auto pay is not, sorry, set successfully" ಅಂತ ಬರ್ತಾ ಇದೆ. ಅದ್ರ ಬಂದ ನಂತರದಲ್ಲಿ ನಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಪ್ಲಾನ್ ಅನ್ನೋದು ಸಕ್ಸಸ್ಫುಲ್ ಆಗಿ ಆಕ್ಟಿವೇಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಆಕ್ಟಿವೇಟ್ ಆಗಿದೆ ಸ್ನೇಹಿತರೆ. ಅಪ್ಗ್ರೇಡ್ ಅಂತ ಬರ್ತಾ ಇದೆ. ಈ ಕಡೆಗೆ ನೋಡ್ಬೋದು, ಮೊಬೈಲ್ ಮಂತ್ಲಿ ಪ್ಲಾನ್ ಅದು ಆಕ್ಟಿವೇಟ್ ಆಗಿದೆ. ಈ ಒಂದು ಮೊಬೈಲ್ ಮಂತ್ಲಿ ಪ್ಲಾನ್ ಅದು ಆಕ್ಟಿವೇಟ್ ಆದ ನಂತರದಲ್ಲಿ ನೀವು ಇದರಲ್ಲಿ ಬರುವಂಥ ನೀವು ಸಂಪೂರ್ಣ ಸೇವೆಗಳನ್ನ ಎಂಜಾಯ್ ಮಾಡಬಹುದು. ಈ ರೀತಿ ಹಾಟ್ಸ್ಟಾರ್ನಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬಹುದು ಮತ್ತು ಪ್ಲ್ಯಾನನ್ನು ಆಕ್ಟಿವೇಟ್ ಮಾಡ್ಕೋಬಹುದು.